ಈ ಜಿಲ್ಲೆಯಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿದ್ರಿಂದ ಮತ್ತು ಎಲ್ಲ ಸಮಾಜದ ಬಾಂಧವರ ಜೊತೆ ನನ್ನ ನನಗೆ ಉತ್ತಮ ಒಡನಾಟ ಇರೋದ್ರಿಂದ ನನಗೆ ಟಿಕೆಟ್ ನೀಡಿದಲ್ಲಿ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಜಯ ನಿಶ್ಚಿತ ಮತ್ತು ಗ್ಯಾರಂಟಿಯನ್ನು ಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮತ್ತು ಅನುಷ್ಠಾನಗೊಳಿಸಿದ್ರಿಂದ ಈ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ನಿಶ್ಚಲವಾಗಿ ಜಯ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಸರ್, ಮತ್ತೆ ನಿಮ್ಮ ಸಮುದಾಯದಲ್ಲಿ ಮತ್ತೆ ಬೇರೆ ಯಾರಿಗಾದ್ರೂ ಕೊಟ್ರೆ?
ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಟ್ಟರು ನಾವು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಾವು ಕೆಲಸ ಮಾಡಿ ಅವರ ಶ್ರಮ ಅವರ ಜಯಕ್ಕಾಗಿ ನಾವು ಶ್ರಮಿಸ್ತೀವಿ.
ಈಗ ನೀವೆಲ್ಲ ಮುಖಂಡರಿಗೆ ಯಾರ್ಯಾರಿಗೆ ಭೇಟಿಯಾಗಿದ್ದೀರಿ ಸರ್?
ನೀವು ಎಲ್ಲ ನಾವು ಬೆಂಗಳೂರಲ್ಲಿ ಎಲ್ಲ ಮತ್ತು ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು, ಶಿವಾನಂದ ಪಾಟೀಲ್ ಸಾಹೇಬ್ರು ಇರ್ಬೋದು, ಎಚ್ ಸಿ ಮಹದೇವಪ್ಪರು ಇರ್ಬೋದು, ಜಿ ಪರಮೇಶ್ವರ್ ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ಎಲ್ಲ ಮುಖಂಡರಿಗೆ ಒಂದು ರೌಂಡ್ ಈಗಾಗಲೇ ನಾವು ಭೇಟಿಯಾಗಿ ನಮ್ಮ ಸಮುದಾಯಕ್ಕೆ ಟಿಕೆಟ್ ನೀಡಬೇಕು, ಜೊತೆಗೆ ನನಗೆ ಟಿಕೆಟ್ ನೀಡಿದರೆ ಇನ್ನೂ ಸುಲಭ ಆಗುತ್ತೆ ಜಯ ಅಂತ ನಾನು ಮನವರಿಕೆ ಮಾಡಿಕೊಂಡು ಬಂದಿದ್ದೇವೆ.
ಸರ್, ನಿಮಗೆ ಯಾಕೆ ಟಿಕೆಟ್ ಕೊಡ್ಬೇಕು ಸರ್? ಟಿಕೆಟ್ ನಿಮಗೆ ಯಾಕೆ ಕೊಡ್ಬೇಕು?
ಹೇಳಿ ಅದನ್ನ ಈಗ ನಾನು ಹೇಳಿದ್ದೀನಲ್ಲ, ಈಗಾಗಲೇ ನಾನು ಈ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಅಧಿಕಾರಿಯಾಗಿ, ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ, ತಾಲೂಕು ಮಟ್ಟದ ಅಧಿಕಾರಿಯಾಗಿ ಬೇರೆ ಬೇರೆ ತಾಲೂಕುಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನಾನು ಎಲ್ಲ ಜನರ ಸಮುದಾಯದ ಜನರ ಜೊತೆ ನನಗೆ ಉತ್ತಮ ಬಾಂಧವ್ಯವಿದೆ. ನಾನು ಈಗಾಗಲೇ ಎರಡು ಮೂರು ರೌಂಡ್ ಎಲ್ಲ ಸಮುದಾಯದ ಜನರನ್ನ ನಾನು ಮುಖಂಡರು ನಾನು ಭೇಟಿಯಾಗಿ ಬಂದಿದ್ದೀನಿ. ಮತ್ತು ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪಾಸಿಟಿವ್ ಇರೋದ್ರಿಂದ ನನ್ನ ಉಮೇದುಗಾರಿಕೆ ತೀರಾ ಪಾಸಿಟಿವ್ ಆಗಿ ಈ ಸಲ ಒಬ್ಬ ಸಂಸದನನ್ನ ಕಾಂಗ್ರೆಸ್ ಪಕ್ಷ ಈ ಸಲ ದಿಲ್ಲಿಗೆ ಕಳಿಸಬಹುದು ಬಿಜಾಪುರದಿಂದ ಅಂತ ನನ್ನ ಅಭಿಪ್ರಾಯ.